ರಾಷ್ಟ್ರೀಯ ಲೋಕ ಅದಾಲತ್ ಎಂದು ಚಳ್ಳಕೆರೆಯಲ್ಲಿ ನಡೆಸಲಾಯಿತು. ಹೌದು, ಕೋರ್ಟ್ ಅದಾಲತ್ ಅನ್ನೋದು ಕಕ್ಷಿದಾರರ ರಾಜಮೇಳ ಅಂತಾರೆ. ಈ ಲೋಕ ಅದಾಲತ್ ಮಾಡೋದ್ರಿಂದ ಜನಸಾಮಾನ್ಯರು ಕೇಸ್ಗಳಿಂದ ಇತ್ಯರ್ಥವಾಗಿ ನೆಮ್ಮದಿಯಿಂದ ಇರ್ತಾರೆ ಎಂದು ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಅವರು ಚಳ್ಳಕೆರೆಯಲ್ಲಿ ಹೇಳಿದರು. ಹೌದು, ಅವರು ನಗರದ ಕೋರ್ಟ್ ಆವರಣದ ಮುಂಭಾಗದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಕುರಿತು ಪತ್ರಕರ್ತರೊಂದಿಗೆ ಸಂವಾದವನ್ನು ನಡೆಸಿ ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ಜನಸಾಮಾನ್ಯರು ಸಣ್ಣ ಪುಟ್ಟ ವಿಷಯಕ್ಕೆ ಹಾಗೂ ದೊಡ್ಡ ವಿಷಯಕ್ಕೆ ಕೋರ್ಟ್ ಮೆಟ್ಟಲು ಹತ್ತುತ್ತಾರೆ. ಏಕೆಂದ್ರೆ ಅವರಿಗೆ ಸೂಕ್ತವಾದ ನ್ಯಾಯ ಸಿಗಲಿ ಎಂದು ಬರುವುದು ಸಹಜ. ನೀವು ಹಾಕಿರುವ ಕೇಸುಗಳು ವರ್ಷಗಟ್ಟಲೆ ಕೋರ್ಟಿಗೆ ಅಲೆದಾಡಿ ತಮ್ಮ ದುಡಿಮೆ, ದುಡ್ಡು, ಮರ್ಯಾದೆಯನ್ನ ಕಳೆದುಕೊಳ್ತಾರೆ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಎಂದು ದೇಶದಾದ್ಯಂತ ಕೋರ್ಟ್ ಆದೇಶ ಮೇರೆಗೆ ಜಡ್ಜ್ಗಳು ಕುಳಿತು ಕಕ್ಷಿದಾರರಿಗೆ ರಾಜಿ ಮಾಡಿಸುವಂತಹ ಕೆಲಸವಾಗುತ್ತದೆ, ರಾಜಿಯಾಗುವಂತಹ ಕೆಲಸವಾಗುತ್ತದೆ. ಕೋರ್ಟ್ ಅದಾಲತ್ ನಂತರ ರಾಜಿ ಆದ ಮೇಲೆ ಮುಂದೆ ಅಪೀಲ್ ಹೋಗಲಿಕ್ಕೆ ಸಾಧ್ಯವಿಲ್ಲ. ಇದರಿಂದ ಜನಸಾಮಾನ್ಯರ ಕಷ್ಟಗಳು ದೂರವಾಗ್ತವೆ, ಗಲಾಟೆ ಗದ್ದಲಗಳು ಕೂಡ ನಿಂತು ಹೋಗ್ತವೆ. ಹಾಗೂ ಜನಸಾಮಾನ್ಯರು ಈ ವಿಷಯವನ್ನು ಅರಿತು ನಿಮ್ಮ ನಿಮ್ಮ ಕೇಸ್ಗಳನ್ನ ಕಕ್ಷಿದಾರರು ಕೋರ್ಟ್ ಅದಾಲತ್ ಮೂಲಕ ವಾಜ್ಯವನ್ನ ಇತ್ಯರ್ಥ ಮಾಡಿಕೊಳ್ಳಿ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಜಡ್ಜ್ ಮುಖಾಂತರ ಹಲವಾರು ಕೇಸ್ಗಳು ಇತ್ಯರ್ಥಗೊಂಡವು. ಇನ್ನು ಈ ಸಂದರ್ಭದಲ್ಲಿ ವಕೀಲ ಹನುಮಂತರಾಜು, ನಾಗರಾಜ್, ನಾಗರತ್ನ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T four news bureau, Challakere.
ಹಾಂ, ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಎಸ್ ಟಿ ಹನುಮಂತರಾಜು ಅಂತ, ವಕೀಲರು, ಚಳ್ಳಕೆರೆ.
ಹ್ಞೂ ಹ್ಞೂ
ಇವತ್ತು ಹದಿಮೂರನೇ ತಾರೀಕು ಶನಿವಾರ.
ಹ್ಞೂ ಅದಾಲತ್.
ಇವತ್ತು ಕೋರ್ಟಲ್ಲಿ ಲೋಕ ಅದಾಲತ್ ಇದೆ.
ಹ್ಞೂ
ಲೋಕ ಅದಾಲತ್ತು ಅಂತಂದರೆ ಈಗ ವ್ಯಾಜ್ಯ ಏನಿರ್ತವೆ ಅವನ್ನ ರಾಜಿ ಸಂಧಾನದ ಮೂಲಕ ಬಗೆಹರಿಸ್ತಕ್ಕಂಥ ಇದು.
ಹ್ಞೂ ಹ್ಞೂ
ಅದರಲ್ಲಿ ರಾಜಿ ಸಂಧಾನ ಆದವು ಅಂದರೆ ಕೇಸು ಕ್ಲೋಸ್ ಆದವು ಅಂದರೆ ಅದರಲ್ಲಿ ಅಪೀಲ್ ಇರಲ್ಲ.
ಹ್ಞೂ ಹ್ಞೂ
ಅದರಿಂದನ ವ್ಯಾಜ್ಯಗಳು ಒಬ್ರಿಗೊಬ್ರು ಶಾಂತಿಯುತವಾಗಿ ಊರಲ್ಲಿ ಇರ್ಬೋದು.
ಹ್ಞೂ
ಈ ಕ್ರಿಮಿನಲ್ ಕೇಸ್ಗಳು ಮತ್ತು ಈ ಚೆಕ್ ಕೇಸ್ಗಳು, ಈ ಸಿವಿಲ್ ಕೇಸ್ಗಳನ್ನು ಒಬ್ರಿಗೊಬ್ರು ಸಂಧಾನದ ಮೂಲಕ ಪಾರ್ಟಿಷನ್ ಸೂಟ್ಗಳು ಬಾ.
ಹ್ಞೂ
ರಾಷ್ಟ್ರೀಯ ಲೋಕ ಅದಾಲತ್ ಅಂತ ಹೇಳಿ ಇಡೀ ದೇಶಾದ್ಯಂತ ನಡೀತಾ ಇದೆ. ಅದೇ ಥರ ನಮ್ಮ ಕರ್ನಾಟಕದಲ್ಲೂ ಕೂಡ ಹೈಕೋರ್ಟ್ ಇರ್ಬೋದು, ಎಲ್ಲ ಜಿಲ್ಲಾ ನ್ಯಾಯಾಲಯಗಳಿರ್ಬೋದು, ತಾಲೂಕು ನ್ಯಾಯಾಲಯಗಳಲ್ಲಿ ಕೂಡ ನ್ಯಾಯಾಲಯಗಳಲ್ಲಿ ಈ ಲೋಕ ಅದಾಲತ್ ಅಂತ ನಡೀತಾ ಇದೆ. ಲೋಕ ಅದಾಲತ್ ಅಂದರೆ ಮುಖ್ಯವಾಗಿ ಏನಂದ್ರೆ ರಾಜಿ ಮೇಳ ಅಂತ. ಎಂಥ ರಾಜಿ ಮಾಡೋದಕ್ಕೆ ಯೋಗ್ಯವಾಗಿರ್ತಕ್ಕಂಥ ಎಲ್ಲ ಕೇಸುಗಳನ್ನು ಸಹಿತ ರಾಜಿಯಲ್ಲಿ ಅಂತ್ಯಗೊಳಿಸಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನ ಉದ್ದೇಶ ಅಥವಾ ಕಾನೂನು ಉದ್ದೇಶ ಕೂಡ. ಸೊ ಆ ಕಾರಣದಿಂದ ಎಷ್ಟು ಕೇಸುಗಳು ರಾಜಿ ಆಗ್ತಾವೋ ಅಷ್ಟನ್ನು ಆದಷ್ಟು ಹೊಂದಾಣಿಕೆ ಮಾಡಿ ರಾಜಿ ಮಾಡಬೇಕನ್ನೋ ಉದ್ದೇಶದಿಂದ ಈ ರಾಜಿ ಲೋಕ ಅದಾಲತನ್ನು ಕರೀತಾರೆ.